ನಾಳೆ ರಿಯಾಕ್ಟ್ ಮಾಡೋದು ನಾನು ಬಜೆಟ್ ಕೊಂಡ್ಸೋಕೆ ಮುಂಚಿಂದು ರಿಯಾಕ್ಟ್ ಮಾಡ್ಬೋದಾ ನಿರೀಕ್ಷೆ ಸಿ ನಾಳೆ ಬಜೆಟ್ ಬಜೆಟ್ ಮಾಡಲಿ ಆಮೇಲೆ ನಾನೇ ನಿಮಗೆ ಕರಿತೀನಿ ರಿಯಾಕ್ಟ್ ಮಾಡ್ತೀನಿ ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ ಇನ್ಚಾರ್ಜ್ ಸೆಕ್ರೆಟ್ರಿಗಳು ಪ್ರತಿ ಜಿಲ್ಲೆಗೂ ಒಬ್ಬೊಬ್ರು ಸೆಕ್ರೆಟರಿಗಳನ್ನು ಇನ್ಚಾರ್ಜ್ ಮಾಡಿದ್ದೀವಿ ಅವರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ರಿವ್ಯೂ ಮಾಡಿದೆ ನಾವು ಅಧಿಕಾರಕ್ಕೆ ಬಂದ್ವಿ ಎಂಟು ತಿಂಗಳಾಯಿತು ಎಂಟು ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ ಏನೇನು ಮಾಡಿದ್ದೀರಿ ಯಾವ್ಯಾವ ಏನೇನು ದೋಷಗಳು ಕಂಡು ಹಿಡಿದಿದ್ದೀರಿ ಏನು ನೀವು ಅಡ್ವೈಸ್ ಏನು ಮಾಡಿದ್ದೀರಿ ಇಲ್ಲ ಅಡ್ಡ ಇವೆಲ್ಲ ಅವ್ರು ಏನು ಹೇಳ್ತಾರೆ ಅಸೆಂಬ್ಲಿನಲ್ಲಿ ಪಾಸ್ ಮಾಡಿದ್ರಿ ಆರ್ಡಿನೆನ್ಸು ನನಗೆ ಸೈನ್ ಮಾಡ ನನಗೆ ಬಂದಷ್ಟೊತ್ತಿಗೆ ಇದಾಗ್ಬಿಟ್ಟಿತ್ತು ಸಭೆ

ಯಾವೆಲ್ಲ ಇಂಪ್ಲಿಮೆಂಟ್ ಮಾಡಿ ಪರಿಣಾಮಕಾರಿಯಾಗಿ ನಾವಂತೂ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ ಅವು ಮುಂದುವರಿತವೆ ಇದು ಬಡವರು ಕಾರ್ಯಕರ್ತರು